ಈಗ ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಆ, ನಮ್ಮ ಚಲನಚಿತ್ರ ನಟರಾದಂತಹ darshan ಅವರು, D Boss ಅವರು ಒಂದು ಶತ್ರು ಸಂಹಾರ ಯಾಗವನ್ನು ಮಾಡಿಸಿರ್ತಾರೆ. ಸೊ ಅದಕ್ಕೆ ಕೆಲವರಿಗೆ ಮಾಹಿತಿ ಗೊತ್ತಿರೋದಿಲ್ಲ ಏನು ಅಂದ್ರೆ ಅಂತ. ಸೊ ಅದಕ್ಕೋಸ್ಕರ ಈ ತರ ಪ್ರಶ್ನೆ ಕೇಳಿದ್ವಿ.
ಈಗ ಅವರಿಗೆ darshan ಸಾಹೇಬ್ರಿಗೆ ಈ ಥರ ಏನೋ ಅವರು ನಾನು ಡೇಟ್ ಆಫ್ ಬರ್ತ್ ನಾನು ನೋಡಿಲ್ಲ, ನಾನು ಉದಾಹರಣೆ ಹೇಳ್ತೇನೆ. ಅವರು ಗ್ರಹಗತಿಗಳು ಸರಿ ಇಲ್ಲದೆ ಇದ್ದರಿಂದ ಅವರು ಚಾಲೆಂಜಿಂಗ್ ಸ್ಟಾರ್ ಹೆಸರು ತೊಗೊಂಡ್ರು. ಸಾರಥಿ ಪಿಕ್ಚರ್ ಒಳ್ಳೆ ಒಳ್ಳೆ ಇದು ಮಾಡಿದ್ರು, ಯಶಸ್ಸು ಕಾಣಿದ್ರು. ತೂಗುದೀಪ ಅವ್ರ ತಂದೆಯವರು ಹಿರಿಯ ಒಳ್ಳೆ ಕಲಾವಿದರು, ಅವರು ಮಗ ಪಾಪ ಅವ್ರು ಒಳ್ಳೆ ಸ್ಟಾರ್ ಆಗುವ ಹೊತ್ತಿಗೆ ಪಾಪ ಅವ್ರ ತಂದೆ ಕಳ್ಕೊಂಡ್ರು. ಇರಲಿ, ಆದರೂ ಒಳ್ಳೆ ಅವ್ರ ತಾಯಿ ಕೂಡ ಮಗನು ಒಳ್ಳೆ ಯಶಸ್ಸು ಕೊಡಬೇಕು. ನಮ್ಮ ಅಂಬರೀಷ್ ಸರ್ ಅವರು ನನ್ನ ಯಾರನ್ನ ಡಿ ಬಾಸ್ನ ಬೆಳೆಸ್ಬೇಕು, ಅವನ ಅವನ ಒಂದ್ಸಲ ಮಾಧ್ಯಮದಲ್ಲಿ ಹೇಳಿದ್ರು ಯಾರು ನಮ್ಮ ತೂಗುದೀಪ ಶ್ರೀನಿವಾಸ್ ವೈಫ್ ಅವರು, ಅವ್ರ ತಾಯಿ darshan ತಾಯಿ, ಅವನ್ನ ಬೆಳೆಸ್ಬೇಕು, ನಮ್ಮ ಎಲ್ಲರೂ ಕಲಾವಿದರವನ್ನ ನಮ್ಮ ಅಭಿಮಾನಿಗಳನ್ನ ನನ್ನ ಮಗನ ಇನ್ನೂ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋ ರೀತಿಯಲ್ಲಿ ಮಾಧ್ಯಮ ಒಂದ್ಸಲ ಹೇಳಿದ್ರು. ಯಾರು ಯಾವ ತಾಯಿನೂ ಕೂಡ ಮಗನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಅವರು ಒಂದು ಹಿಮಾಲಯ ಪರ್ವತಷ್ಟು ಆಸೆ ಇಟ್ಕೊಂಡಿರ್ತಾರೆ. ಇವರು ಚಾಲೆಂಜ್ ಸಾರಥಿ ಪಿಕ್ಚರಲ್ಲಿ ಚಾಲೆಂಜ್ ಸ್ಟಾರ್ ಅಂತ ಹೆಸರು ತಗೊಂಡು ಒಳ್ಳೆ ಹೆಸರು ಯಶಸ್ಸು ಆದರು. ಕೆಲವು ಗ್ರಹಗಳ ಗ್ರಹಚಾರ ನಿಮಿತ್ತ ಇಂಥ ಪ್ರಸಂಗ ಬಂತು. ಅವ್ರು ಯಾವ ಅಷ್ಟೇ ಇಂಥ ಪ್ರಸಂಗಗಳು ಕೆಲವು ಬರುತ್ತೆ, ಆ ಮನುಷ್ಯನಿಗೆ ಏರ್ಪೇರು ಇರುತ್ತೆ ಇರುತ್ತೆ ಅದೆಲ್ಲ. ಇದು ಶತ್ರು ಸಂಹಾರ ಯಾತಕ್ಕಪ್ಪ ಹೋದಂದ್ರೆ ಇನ್ಮೇಲೆ ನನಗೆ ಏನು ತೊಂದರೆಗಳಾಗದೇ ಇರಲಿ, ನನಗೆ ಒಳ್ಳೇದಾಗ್ಲಿ, ಕೆಟ್ಟದ್ದಾಗ್ಲಿ ಅಂತಲ್ಲ, ನನಗೆ ಒಳ್ಳೇದಾಗ್ಲಿ, ಶತ್ರುಗೂ ಒಳ್ಳೆ ಮಿತ್ರನಾಗಿ ಮಿತ್ರನಾಗಿ ಶತ್ರುವಾಗಿರ್ತಕ್ಕಂಥ ಮಿತ್ರನಾಗಲಿ. ಅದನ್ನು ಹೇಳಿ ಸ್ವಾಮಿ ವಿವೇಕಾನಂದರು ವಿವೇಕಾನಂದರು ಏನು ಹೇಳಿದ್ದಾರೆ, ತಾ ದ್ವೇಷಿಸುವನನ್ನ ಪ್ರೀತಿಸು ಅಂತ ಹೇಳಿದ್ದಾರೆ. ಯಾರು ದ್ವೇಷ ಮಾಡ್ತಾರೆ ಅವನನ್ನು ಪ್ರೀತಿಸ್ಬೇಕು, ತಾಳಿದವನು ಬಾಳಿಯನು. ಆ ದೃಷ್ಟಿಯಿಂದ ಶತ್ರು ಸಂಹಾರಕ್ಕೆ ಹೋಗಿದ್ದಾರೆ ವಿನಃ ಅವ್ರು ಇನ್ನೊಬ್ಬರು ಮಾಟ ಮಾಡಿಸ್ಬೇಕು, ಇನ್ನೊಬ್ಬರು ಇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯಾವತ್ತೂ ಇಲ್ಲ. ನನ್ನ ಅಭಿಪ್ರಾಯದಲ್ಲಿ ಹೇಳಬೇಕು ಅಂದ್ರೆ ಅವರು ಒಳ್ಳೆ ಉತ್ತಮ ನಟ, ನಿಜವಾದ ದೇವರವ್ರಿಗೆ ಯಶಸ್ಸು ಕೊಡಲಿ. ನಾನು ಯಾರ ಪರವಾಗಿ ಎಲ್ಲರೂ ನಾನು ಎಲ್ಲ ನಮ್ಮ ಕಾಶ್ಮೀರ ಕನ್ಯಾಕುಮಾರಿವರೆಗೆ, ನಾನು ನನ್ನ ಕರ್ನಾಟಕ ಜನತೆ ಮೊದಲುಗೊಂಡು ಕಾಶ್ಮೀರ ಕನ್ಯಾಕುಮಾರಿವರೆಗೆ ಎಲ್ಲ ಜನತೆಗೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟತಕ್ಕಂಥ ಭಾರತೀಯರ ಉತ್ತಮ ಎಲ್ಲ ಕಲಾವಿದರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರೂ ಕೂಡ ಒಳ್ಳೆಯ ಯಶಸ್ಸನ್ನು ಕೊಟ್ಟು, ಆಯುಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು, ಆಯಾ ಒಂದು ವರ್ಗದ ಜನರಿಗೆಲ್ಲರೂ ಕೂಡ ಭಗವಂತನ ಒಳ್ಳೆಯ ಫಲವನ್ನು ಕೊಡಲಿ, ಒಳ್ಳೆಯ ವಿದ್ಯೆಯಲ್ಲಿ ಅಭಿವೃದ್ಧಿ, ಅಧಿಕಾರದಲ್ಲಿ ಅಭಿವೃದ್ಧಿ, ಆರೋಗ್ಯ ಭಾಗ್ಯ, ಧನ ಸಂಪತ್ತು, ವಾಹನಾದಿಗಳು, ಯಶಸ್ಸನ್ನು ಕೊಟ್ಟು ಅವರಿಗೆ ಈ ಪ್ರತಿಯೊಬ್ಬರು ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತಾ ನಾನು ಹೇಳ್ತೀನಿ ಸರ್, ಹೇಳಿ ಬಯಸ್ತೀನಿ ಸರ್ ಅಷ್ಟೇ. ನಾವು ನಮ್ಗೆ ಯಾರಾದರೂ ಕೆಡುಕು ಮಾಡ್ತಾ ಇದ್ದರೆ, ತೊಂದರೆ ಮಾಡ್ತಾ ಇದ್ದರೆ, ಆ ವ್ಯಕ್ತಿನ ಆ ವ್ಯಕ್ತಿ ನಾನು ವಿರುದ್ಧವಾಗಿರೋ ವ್ಯಕ್ತಿಯನ್ನು ಅವನ ಅವನ ಪ್ರಾಣ ತೆಗಿಬೇಕು ಅಂತ ರೀತಿಯಲ್ಲಿ ಮಾಡೋದಿಲ್ಲ. ನಮಗೆ ತೊಂದರೆ ಏನು ಮಾಡದೇ ಇರಲಿ, ನಮಗೇನು ತೊಂದರೆ ಮಾಡದೇ ಇರಲಿ ಅನ್ನೋ ದೃಷ್ಟಿಯಿಂದ ಕೇರಳದಲ್ಲಿರ್ತಕ್ಕಂಥ ತಂತ್ರಿಕ ಕೆಲವೊಂದು ಕೆಲವು ತಂತ್ರಗಳಿಂದ ಅದು ಶತ್ರು ಸಂಹಾರವನ್ನು ಹೋಮವನ್ನು ಆ ಒಂದು ಅದನ್ನು ಮಾಡ್ತೀವಿ, ಮಾಡ್ತಾ ಮಾಡ್ತಾರೆ ಅದನ್ನು. ನಾನು ಹೋಗಿಲ್ಲ, ಮಾಡ್ತಾರೆ ಅದನ್ನು. ನಾನು ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ, ಶತ್ರು ಸಂಹಾರಕ್ಕೆ ಅವನು ಕೆಡುಕಾಲಿನ ದೃಷ್ಟಿಯಿಂದ ಮಾಡೋದಿಲ್ಲ. ವ್ಯಕ್ತಿ ಯಾರೇ ಆಗಿಲ್ಲ ಅವನು ತೊಂದರೆ ಕೊಡ್ತಾ ಇದ್ದರೆ ಆ ತೊಂದರೆಯನ್ನು ನನ್ಗೇನು ತೊಂದರೆ ಮಾಡಬಾರ್ದು, ಅವನು ನ್ಯೂಟ್ರಲ್ ಆಗಿರ್ಬೇಕು, ನಮ್ಮ ತಂಟೆಗೆ ಬರದ ಹಾಗೆ ಶತ್ರು ಶತ್ರು ಸಂಹಾರ ಹೋಮ ಅಂತಂತ ಮಾಡ್ತಕ್ಕಂಥ ಸಹಜ. ಇದರಲ್ಲಿ ಈಗ ನಮಗೆ ಹಿಂದಿನ ಆದಿಶಂಕರರು ನಾಗಾಸಾಧುಗಳನ್ನ ಸೃಷ್ಟಿ ಮಾಡಿಬಿಟ್ರು. ಯಾವಾಗ ಈ ನಮ್ಮ ವಿದೇ ನಮ್ಮ ಬೇರೆ ದೇಶದಿಂದ ಮುಸಲ್ಮಾನರು ದಾಳಿ ಜಾಸ್ತಿ ಯಾವ ಹಾವಳಿ ಜಾಸ್ತಿ ಆಯಿತು, ಅವಾಗ ಆದಿಶಂಕರರು ಏನು ಮಾಡಿದ್ರು, ನಮ್ಮ ನಾಗಾಸಾಧುಗಳ ಅಘೋರಿಗಳನ್ನ ಸೃಷ್ಟಿ ಮಾಡಿದ್ರು. ಅಘೋರಿಗಳನ್ನ ಸೃಷ್ಟಿ ಮಾಡಿ ಅವ್ರು ಏನು ಮಾಡಿದ್ರು, ನಾಗಾಸಾಧುಗಳನ್ನ. ಇವಾಗ ನಾವು ನಾವು ಮತ್ತೆ ಮನೆ ಇದೆಲ್ಲ ಇದಾಯ್ತು ನೋಡಿ, ಯಾವುದೋ ಮೊನ್ನೆ ಅಯ್ಯೋ ಇದರಲ್ಲಿ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ, ನಾಗಾಸಾಧುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಸ್ನಾನ ಮಾಡೋದು. ಅವರು ನಾಗಾಸಾಧುಗಳು ಮುಸಲ್ಮಾನರು ಯುದ್ಧ ಮಾಡುವ ಹಿಂದೂ ಧರ್ಮನಿಗೆ, ನಮ್ಮ ಹಿಂದೂ ದೇಶವನ್ನು ರಕ್ಷಣೆ ಕೊಡ್ತಾರೆ. ಹಾಗಾಗಿ ಹಿಂದಿನಿಂದಲೂ ಕೂಡ ವೇದ ಉಪನಿಷತ್ತುಗಳು ನಾನು ಬಹಳ ವಿಶೇಷವಾಗಿರೋ ಶಕ್ತಿ ಇರ್ತದೆ. ಇದರಲ್ಲಿ ತಂತ್ರಿಗಳ ಮುಖಾಂತರ ನಾನು ಬೇರೊಬ್ಬರಿಗೆ ಕೆಡಕು ಕೆಡಕು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಕ್ಕೆ ಹೋಗಬಾರ್ದು. ಇದೇನು ಅಂದರೆ ನನಗೆ ತೊಂದರೆ ಮಾಡದೇ ಇರಲಿ, ನನಗೆ ಯಶಸ್ಸಾಗಲಿ ದೃಷ್ಟಿಯಿಂದ ಒಂದು ಈ ಒಂದು ಏನಂತಾರೆ ಅದನ್ನು ಇದು ಯಾಗವನ್ನು ಮಾಡ್ತಾರೆ.
ಪೂಜೆ ಯಾಗ.
ಇದರಲ್ಲಿ ಈಗ ಒಬ್ಬ ಕ್ರಿಮಿನಲ್ ಏನೋ ಒಂದು ಒಂದು ಯಾವ್ದು ಕೇಸಿಗೆ ಇದಾದರೆ ಆಗಿದ್ರೆ, ಆ ಒಂದು ಕೇಸ್ ಬುಕ್ ಆಗಿದ್ರೆ, ಆ ವ್ಯಕ್ತಿ ತನ್ನ ಆತ್ಮರಕ್ಷಣೆಗೋಸ್ಕರ ಯಾವ ರೀತಿ ಕ್ಲೈಮ್ ಮಾಡ್ತಾನೆ, ಆ ರೀತಿ ತಂತ್ರಗಳ ತಂತ್ರಿಗಳ ಮುಖಾಂತರ ಹೋಮದ ಕೆಲವು ತಂತ್ರಿಗಳು ಅಂದರೆ ಅದಕ್ಕೆ ಆಗಿರ್ತಕ್ಕಂಥ ವಿದ್ಯೆ ಕಲ್ತಿರ್ತಾರೆ, ಅಂತ ತಂತ್ರಿಗಳ ಮುಖಾಂತರ ಹೋಗಿ ಪರಿಹಾರ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದು ಬಹಳ ಒಂದು ಒಳ್ಳೆಯ ಕೆಲಸ ಅಂತ ಹೇಳಬಲ್ಲೆ. ಶತ್ರು ಸಂಹಾರ ಅಂದ್ಬಿಟ್ಟು ಶತ್ರು ಸಂಹಾರ ಪ್ರಾಣ ತೆಗಿಬೇಕು ಅಂತಲ್ಲ, ಅವನೇನು ನಮ್ಗೆ ತೊಂದರೆ ಮಾಡದೇ ಇರಲಿ ಆ ಉದ್ದೇಶ.
ಇದು ಯಾವಾಗ ಹುಟ್ಕೊಂಡಿದೆ ಏನಾರು ಅದ್ರ ಬಗ್ಗೆ?
ಇದು ಯಾವ ಇದು ಇದು ಹುಟ್ಟಿದ್ದು ಯಾವಾಗ ಅಂತಂದ್ರೆ ಇದು ಅನಾದಿ ಕಾಲದಲ್ಲೂ ಇದೆ, ಋಷಿಮುನಿ ಕಾಲದಲ್ಲಿ ಇದೆ. ಋಷಿಮುನಿಗಳು ತಮ್ಮ ತಪೋಬಲದಿಂದ ಅವರು ಏನ್ ಬೇಕಾದ್ರೂ ಮಾಡ್ಬೋದು, ಒಳಿತನ್ನು ಮಾಡ್ಬೋದು, ಕೆಡಕ್ ಮಾಡ್ಬೇಕು ಅಂತ ಹೇಳ್ತಾರೆ. ಅವ್ರು ಕೆಟ್ಟನಾಗಿದ್ದು ಒಳ್ಳೇನು ಮಾಡ್ತಕ್ಕಂಥ ಕೆಪಾಸಿಟಿ ಅಷ್ಟು ಕೆಪಾಸಿಟಿ ಅವರಲ್ಲಿತ್ತು. ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಶೃಂಗೇರಿ ವಿನೋಬ ಭಾರತಿ ತೀರ್ಥ ಜಗದ್ಗುರುಗಳು ಅವರು ಒಂದು ಮಾತು ಹೇಳಿದ್ರು, ನನಗೆ ನೆನಪು ಬರ್ತಾ ಇದೆ. ಅವ್ರು ಏನು ಹೇಳಿದ್ರು ಅಂದ್ರೆ ಒಂದು ಒಂದು ಒಂದ್ಸಲ ಹೇಳ್ತಾರೆ ಗುರುವಾಣಿಯೊಳಗೆ, ಒಬ್ಬ ವ್ಯಕ್ತಿ ಯಾರೇ ಆಗಿರಲಿ ಅವನು ಒಂದು ಯಾವುದೇ ಒಂದು ಗೊತ್ತಿಲ್ಲದೆ ತಪ್ಪು ಮಾಡ್ತಾನೋ ಅಥವಾ ಕಂಡು ತಪ್ಪು ಮಾಡ್ತಾನೋ, ಒಂದು ಕೆಟ್ಟ ರೀತಿಯಲ್ಲಿ ಒಂದು ಇದರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವನಿಗೆ ಒಳ್ಳೆಯ ರೀತಿ ಒಳ್ಳೆ ಸಲಹೆಯನ್ನ, ಈಗ ಹೋಗ್ಬೇಡಪ್ಪ, ಒಳ್ಳೆ ರೀತಿಯಲ್ಲಿ ಹೋಗಪ್ಪ, ಸದ್ಭಕ್ತಿ ಸದ್ಮಾರ್ಗ ಒಳ್ಳೆಯ ರೀತಿ ಇದರಲ್ಲಿ ಹೋಗಪ್ಪ, ಭಗವಂತನಲ್ಲಿ ನಾಮಸ್ಮರಣೆ ಮಾಡಪ್ಪ, ಈ ರೀತಿ ಒಳ್ಳೆಯ ಸಲಹೆಯನ್ನ ಯಾವ ಒಳ್ಳೆಯ ವ್ಯಕ್ತಿ ಒಳ್ಳೆಯ ಸಲಹೆಯನ್ನು ಯಾವ ನೀಡ್ತಾನೆ, ಅಗಾಧವಾಗಿರ್ತಕ್ಕಂಥ ತೊಂದರೆ ಏನೇನು ತೊಂದರೆಗಳಿದ್ರು ಕೂಡ ನಿವಾರಣೆ ಆಗಿ ಆ ವ್ಯಕ್ತಿ ಆ ವ್ಯಕ್ತಿ ಈ ಒಳ್ಳೆಯ ಮಾನವನಾಗಿ ಬದುಕ್ ಬದುಕ್ತಾನೆ ಅಂತ ಮಾತನ್ನ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಹೇಳಿದ್ದಾರೆ. ಹಾಗಾಗಿ ನಾವು ಎಲ್ಲವನ್ನು ಒಳ್ಳೆಯದೇ ತಗೋಬೇಕೇ ವಿನಃ ಕೆಟ್ಟನ್ನು ತೆಗೆದುಕೊಳ್ಳಬಾರದು ಅನ್ನೋ ಮಾತನ್ನು ನಾನು ಹೇಳ ಬಯಸ್ತೇನೆ.
ಅಂದರೆ ಈಗ ನಮ್ಮ ಶತ್ರುಗಳಿದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ ಏನು ಅಂತ?
ಶತ್ರುಗಳಿದ್ದಾರೆ ಅಂತ ಗೊತ್ತಾ ಹೇಗೆ ಗೊತ್ತಾಗುತ್ತೆ ಅಂದರೆ, ಅವ್ರು ನಮ್ಮ ಮೇಲೆ ಕ್ರೋಧನ ಮಾಡಕ್ಕೆ ಬರ್ತಾರಲ್ಲ, ಇನ್ನೊಬ್ಬರು ಇನ್ನೊಬ್ಬ ಅವನು ಚಾಡಿ ಹೇಳೋ ಅನ್ನೋ ಪ್ರಶ್ನೆ ಇಲ್ಲ.
ಹ್ಞೂ.
ಅವನು ನಮ್ಗೆ ತೊಂದರೆ ಮಾಡಕ್ಕೆ ಬಂದಾಗ ನಮಗೆ ಗ್ರಹಗತಿಗಳು ಯಾವ ಸರಿ ಇರೋದಿಲ್ವೋ ಅವನು ಅವತ್ತು ತೊಂದರೆ ಮಾಡಕ್ಕೆ ಬರ್ತಾನೆ. ನಮ್ಮ ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗಿರೋದು ನಾವೆಲ್ಲ. ಗ್ರಹಗತಿಗಳು ಯಾವ ಸರಿ ಇರೋದಿಲ್ಲ, ಅವಾಗ ನಮ್ಗೆ ತೊಂದರೆಗಳಾಗ್ತದೆ ಅನ್ನೋದು. ಗ್ರಹಗತಿಗಳೆಲ್ಲ ಸರೋದ್ಮೇಲೆ ಎಲ್ಲ ಸರೋಗುತ್ತೆ. ಆದಷ್ಟು ಮನುಷ್ಯನು, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ, ತಾಳಿದವನು ಬಾಳಿಯಾನು. ಯಾರು ತಾಳ್ಮೆಯನ್ನ ಇಟ್ಕೋತಾನೆ, ತಾಳ್ಮೆ, ಸಹನೆ, ಸ್ವಭಾವ, ಮಾನವೀಯತೆ, ಇಂಗ್ಲೀಷ್ನಲ್ಲಿ ಹ್ಯುಮ್ಯಾನಿಟಿ ಅಂತಾರಲ್ಲ, ಇಟ್ಕೋತಾನೆ, ಅವನು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಲ್ಲ ಅನ್ನೋ ಮಾತನ್ನು ಹೇಳ ಬಯಸ್ತೀನಿ.
ಇದರಲ್ಲಿ ಒಳ್ಳೆ ಒಳ್ಳೇದು ಆಗುತ್ತೆ, ಕೆಡುಕು ಆಗುತ್ತೆ ಅಂದರೆ ಯಾವ ರೀತಿ ಅಂತ ಅದು?
ಹಾಂ, ಒಳ್ಳೇದು ಕೇಳಿದಾಗ ಆಗುತ್ತೆ ಅಂತಂದ್ರೆ ಅವರ ಅವರ ಜೀವನದಲ್ಲಿ ಅನುಭವಿಸ್ತಾರಲ್ಲ. ಇವಾಗ ಐದು ಬೇಡ ಒಂದೇ ಸಮಯ ಇರುತ್ತಾ? ಸರ್, ಏರುಪೇರು ಇದ್ದೇ ಇರುತ್ತೆ ಅಲ್ವೇ?
ಹ್ಞೂ.
ಅದನ್ನು ಒಳ್ಳೆ ತಗೊಬೇಕು, ಕೆಟ್ಟದ್ದು ಬಿಡಬೇಕು. ಕೆಟ್ಟದ್ದು ಬರ್ತಾ ಇದ್ದಾಗ ಅದು ಯಾವ ಅದೇ ಈ ರೀತಿ ಹೇಳಿದ್ನಲ್ಲ, ತಂತ್ರಿಗಳ ಮುಖಾಂತರ ಪರಿಹಾರ ಮಾಡ್ಕೋಬೇಕು. ಇವಾಗ ನಮ್ಮ ಗ್ರಹಗತಿಗಳು ಸರಿಯಿಂದ ಪೌರೋಹಿತ್ಯತೆ ಹೋಗಿ ನಿಮಗೆ ಗ್ರಹ ಗ್ರಹಗತಿಗಳಾಗಿದೆ ಸರಿ ಇದೆಯಾ ಏನು ಇತ್ತಾ ತಕ್ಕಂತೆ ಪರಿಹಾರ ಹೇಗೆ ಪರಿಹಾರ ಮಾಡಿಕೊಂಡು ಒಳ್ಳೆ ರೂ ರೂಟಲ್ಲಿ ಹೋಗ್ಬೇಕೇ ವಿನಃ ನಾವು ಕೆಟ್ಟ ರೂಟಲ್ಲಿ ಹೋಗಬಾರ್ದು. ಅದನ್ನು ನಾನು ಹೇಳ ಬಯಸ್ತೀನಿ.
ಇದು ಎಲ್ಲೆಲ್ಲೆಲ್ಲ ಮಾಡ್ತಾರೆ ಈ ಯಾಗನ ಅಷ್ಟರಲ್ಲಿ?
ಇದು ಜಾಸ್ತಿ ಕೇರಳದಲ್ಲಿ, ಕೇರಳ ಕಡೆ, ಕೇರಳ ನನಗೆ ಗೊತ್ತಿಲ್ಲ, ಕೇರಳ ಕಡೆ ಕೇರಳದಲ್ಲಿ ಇದು ಹುಟ್ಟಿದ್ದು ಕೇರಳ ಅಂತ ಹೇಳ್ತಾರೆ.
ಓಕೆ. ಅಂದರೆ ಇಲ್ಲಿ ನಮ್ಮ ಕರ್ನಾಟಕದವರು ಕೂಡ ಹೋಗಿ ಅಲ್ಲಿ ಶಸ್ತ್ರ ಸಂಹಾರ ಮಾಡಿಸ್ಕೊಂಡ್ ಬಂದಿರೋ, ಯಾಗನ ಮಾಡಿಸ್ಕೊಂಡ್ ಬಂದಿರೋ ಇದೆ. ಹಾಂ.
ಇರಬಹುದು, ಅದ ಅದ್ರ ಬಗ್ಗೆ ನಾನು ಹೇಳಿ ಹೇಳೋದಿಲ್ಲ. ನನಗೆ ಅನುಭವದಲ್ಲಿ ಇದು ಹುಟ್ಟಿದ್ದು ಅಥರ್ವಣ ವೇದ ಹುಟ್ಟಿದ್ದು ಕೇರಳದಲ್ಲಿ, ಇದು ಹುಟ್ಟಿದ್ದು ಕೇರಳದಲ್ಲಿ.
D boss D boss.
ಅದರಿಂದ ಅಷ್ಟೇ ಬರ್ತಾ. ಇವಾಗ ನೋಡಿ, ಜಗದ್ಗುರುಗಳು ಹುಟ್ಟಿ ನಮ್ಮ ಶಂಕರಾಚಾರ್ಯ ಎಲ್ಲಿ ಹುಟ್ಟಿದ್ದು? ಕೇರಳದಲ್ಲಿ ಹುಟ್ಟಿದ್ರು. ಅವರು ಅವರು ಇದನ್ನ ತಯಾರಿಸಿದ್ರು ಅಂತಲ್ಲ ನೋಡಿ, ಅವರು ಕಾಲಕ್ಕೆ ಹುಟ್ಟಿ ಕೇದಾರ್ ಅವರಿಗೆ ಯಾತ್ರೆ ಮಾಡಿ ಅವರು ನಾಗಸಾಧು ಇವ್ರನ್ನ ಸೃಷ್ಟಿ ಮಾಡ್ತಾರೆ. ಯಾಕೆ ಶತ್ರು ಸಂಹಾರ ತಾನೆ, ಒಳ್ಳೇದಕ್ಕೆ ಸೃಷ್ಟಿ ಮಾಡೋದು. ಮುಸಲ್ಮಾನ ಪರಕೀಯರ ದೇಶ ಆಕ್ರಮಣ ಮಾಡಕ್ಕೆ ಬಂದಾಗ ಅವ್ರನ್ನ ಅವ್ರನ್ನ ಮುಸಲ್ಮಾನನ್ನ ಅವ್ರನ್ನ ಅವ್ರನ್ನ ಓಡಿಸ್ಬೋದು, ಯುದ್ಧ ಮಾಡಿ ಗೆಲ್ಲಿತಾರಲ್ಲ, ಅದು ಇದು ಇದು ಗೆಲ್ಲಿತಾರೆ, ಅದರಲ್ಲಿ ಹಿಸ್ಟ್ರಿಲಿ ಬಂದಿದೆ ನೋಡಿ. ಹಾಗಾಗಿ ನಾವು ಅದ್ರ ಬಗ್ಗೆ ನಾವು ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದಕ್ಕೆ ನಾವು ಗಮನ ಕೊಡಬೇಕೇ ವಿನಃ ಕೆಟ್ಟದ್ದನ್ನೇ ನಾನು ತಗೋತೀನಿ ಅಂತಕ್ಕಂಥ ಭಾವನೆ ಇರಬಾರ್ದು. ಪ್ರತಿಯೊಬ್ಬ ವ್ಯಕ್ತಿ ಕೂಡ ತಾಳ್ಮೆ, ಸಹನೆ, ಸ್ವಭಾವ ಒಂದು ಇಟ್ಕೊಂಡು ಬಾಳಿದ್ರೆ ಅವನ ಜೀವನದಲ್ಲಿ ಒಳ್ಳೆಯ ಅಸಾಧ್ಯವಾಗಿರ್ತಕ್ಕಂಥದ್ದು ಸಾಧಿಸ್ಬೋದು.